ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಸೊ ಏನು ಗುಡ್ ನ್ಯೂಸ್, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ, ಇದ್ರ ಬಗ್ಗೆ ಏನಾದ್ರು ಗುಡ್ ನ್ಯೂಸ್ ಕೊಟ್ಟಿದ್ದಾರಾ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಒಂದು ಮಾಹಿತಿ ಅನ್ನೋದನ್ನ ಖಚಿತವಾಗಿ ತಿಳ್ಕೊಳ್ಳಿ. ಅದಾದ ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇಷ್ಟು ದಿನಗಳ ಕಾಲ ಕೂಡ ವೇಟ್ ಮಾಡಿದ್ರು ಬಂದಿಲ್ಲ. ಏಪ್ರಿಲ್ ತಿಂಗಳಲ್ಲಿ ಯಾವ ದಿನದಲ್ಲಿ ಬರುತ್ತೆ ಇದ್ರ ಬಗ್ಗೆ ಒಂದು ಸಮಾರಂಭದಲ್ಲಿ ಅಂದ್ರೆ ಚರ್ಚೆ ಮಾಡುವಾಗ ಈಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನದಲ್ಲಿ ಬರ್ಬೋದು ಅಂತ ಹೇಳಿದರೆ, ಜೊತೆಗೆ ಹತ್ತೊಂಬತ್ತು ಇಪ್ಪತ್ತು ಒಟ್ಟಿಗೆ ಬರುತ್ತಾ, ಇದ್ರ ಬಗ್ಗೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ಬಿಟ್ಟು ನಾನು ಇವಾಗ ತಿಳಿಸ್ತೀನಿ ನಿಮ್ಗೆ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಸಮಾರಂಭಕ್ಕೆ ಹೋಗಿರ್ತಾರೆ. ಆ ಒಂದು ಸಮಾರಂಭದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಬಂದಿರ್ತಾರೆ. ಅದೇ ತರ ಕಾಂಗ್ರೆಸ್ ಪಕ್ಷದ ಎಲ್ಲಾ ಅಧ್ಯಕ್ಷರು ಕೂಡ ಅಲ್ಲಿ ಇರ್ತಾರೆ. ಸೊ ಅದೇ ತರ ಇವರು ಕೂಡ ಹೋಗಿರ್ತಾರೆ. ಇವಾಗ ಅಂದ್ರೆ ಇವರು ಕೂಡ ಕೆಲವೊಂದಷ್ಟು ಭಾಷಣಗಳನ್ನು ಕೂಡ ಮಾಡ್ತಾರೆ. ಸಮಾರಂಭ ಅಂತ ಅಂದ್ಮೇಲೆ ಭಾಷಣ ಮಾಡ್ಲೇಬೇಕಲ್ವಾ, ಅದೇ ತರ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಸೊ ಅವಾಗ ಯಾರೋ ಒಬ್ರು ರಿಪೋರ್ಟರು gruhalakshmi ಯೋಜನೆ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಮಾಡಿ ಕೇಳ್ತಾರೆ. ಸೊ ಇಷ್ಟು ದಿನಗಳ ಕಾಲ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ರಲ್ಲ ಮೇಡಮ್, ಇಷ್ಟು ದಿನಗಳ ಕಾಲ ಮಹಿಳೆಯರು ವೇಟ್ ಮಾಡಿದರೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಯಾವಾಗ ಬರುತ್ತೆ ತಿಳಿಸಿ ಅಂತ. ಸೊ ಅವರು ಕೂಡ ಹೇಳ್ತಾರೆ gruhalakshmi ಯೋಜನೆ ಹಣ ಬರದೇ ಇರೋದಕ್ಕೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಆ ಸದ್ಯದಲ್ಲೇ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ತಿಳಿಸ್ತಾರೆ. ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾನು ಇವಾಗ ನಿಮಗೆ ತಿಳಿಸ್ತೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಇನ್ನೇನು ಒಂದು ವಾರದಲ್ಲಿ ಬರುತ್ತೆ ಅಂದ್ಬಿಟ್ಟು ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಇವಾಗ ಎಲ್ಲ ಅಂದ್ರೆ ಮಹಿಳೆಯರು ಕೂಡ ಅನ್ಕೊಂತಾರೆ ಏಪ್ರಿಲ್, ಅವರು ಕೂಡ ಅದೇ ತರ ರಿಪೋರ್ಟರು ಕೂಡ ಕೇಳಿದ್ರೆ ಪ್ರಶ್ನೆ, ಏಪ್ರಿಲ್ ತಿಂಗಳಲ್ಲೇ ಬರುತ್ತೆ ಅಂತ ಹೇಳಿದ್ರಿ, ಮೂರನೇ ತಾರೀಕಲ್ಲೇ ಬರುತ್ತೆ ಅಂತ ಹೇಳಿದ್ರಲ್ಲ ಮೇಡಮ್, ಯಾಕೆ ಬರ್ಲಿಲ್ಲ ಹಣ ಅಂತಂದಾಗ ಸೊ ಪೆಂಡಿಂಗ್ ಇರೋರ್ದು ಹಣ ನೀಡ್ತಾ ಇದ್ದು, ಕೆಲವೊಂದಷ್ಟು ಸಮಸ್ಯೆಗಳಿಂದ ಹಣ ನೀಡ್ಲಿಕ್ಕೆ ಆಗ್ಲಿಲ್ಲ, ಅದರಿಂದ ನೀಡಿಲ್ಲ. ಇವಾಗ ಒಂದು ವಾರದೊಳಗಡೆ ನಾವು gruhalakshmi ಯೋಜನೆಯ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ನೀಡ್ತೀವಿ ಅನ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಹತ್ತೊಂಬತ್ತು ಇಪ್ಪತ್ತು ಒಟ್ಟಿಗೆ ಕೊಡ್ತಾರ ಅಂತಂದ್ರೆ ಸೊ ಆತರ ಅವ್ರೇನು ಹೇಳಿಲ್ಲ. ಒಟ್ಟಾರೆ ಹತ್ತೊಂಬತ್ತನೇ ಕಂತಿನ ಹಣನ ಅಂದ್ರೆ ಇವಾಗ ಮುಂದಿನ ತಿಂಗಳು ಏಪ್ರಿಲ್ ಮೇ, ಓಕೆನಾ, ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನೀಡ್ತೀವಿ ಅಂದ್ಬಿಟ್ಟು ಅಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು. ವಿಪಕ್ಷಗಳು ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರ್ದೇ ಇರೋದನ್ನ ನೋಡಿ ಕೆಲವೊಂದಷ್ಟು ಚುಚ್ಚು ಮಾತುಗಳನ್ನು ಕೂಡ ಹಾಡ್ತಾ ಇರ್ತಾರೆ. ಏನು ಇವ್ರ ಹತ್ರ ಹಣ ಇಲ್ಲ, ಇವ್ರು ಹಾಕೋದಿಲ್ಲ, ಸುಮ್ನೆ ಗೆಲ್ಲಕ್ಕೋಸ್ಕರ ಈ ತರ ಪಂಚ ಗ್ಯಾರಂಟಿ ಅಂದ್ಬಿಟ್ಟು ಜಾರಿಗೆ ತಗೊಂಡ್ ಬಂದಿದ್ದಾರೆ, ಅದರಿಂದ ಕೂಡ ಮಹಿಳೆಯರಿಗೆ ಏನು ಯೂಸ್ ಇಲ್ಲ, ಹಣನೇ ಬರ್ತಾ ಇಲ್ಲ, ಈ ರೀತಿಯಾಗೆಲ್ಲ ಕೂಡ ಕೆಲವೊಂದಷ್ಟು ಮಾತುಗಳನ್ನ ಹಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂತಹ ಉತ್ತರನು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಕರೆಕ್ಟ್ ಆಗಿ ಉತ್ತರನು ಕೂಡ ಅವರು ನೀಡಿದ್ದಾರೆ. ಈಗ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದೀವಲ್ವಾ, ನಿಮ್ಮ ಮನೆ ಬಾಗ್ಲಿಗೆ ಹಣ ಬರ್ತಾ ಇದ್ಯಾ, ಬರ್ತಿಲ್ಲ ಅಂತ ಅಂದ್ರೆ ಹೇಳಿ ನೋಡೋಣ, ಬರ್ತಾ ಇದೆ ತಾನೆ. ಇವಾಗ ಬಂದಿಲ್ಲ ಅಂತ ಗೃಹಜ್ಯೋತಿ ಮುಖಾಂತರನೂ ಕೂಡ ಕೊಟ್ಟಿದೀವಿ, ಅದರ ಜೊತೆಗೆ gruhalakshmi ಯೋಜನೆ ಕೂಡ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆ ಕೂಡ ಲಾಭ ಕೊಡ್ತಾ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಇದೇ ತರ ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವ್ಯಾವ ಯೋಜನೆ, ಯುವ ನಿಧಿ ಯೋಜನೆ, ಸೊ ಎಲ್ಲಾ ಯೋಜನೆಗಳ ಲಾಭ ಕೂಡ ನಾವು ಕೊಟ್ಟಿಲ್ಲ ಅಂತ ಅಂದ್ರೆ ಹೇಳಿ ಯಾರಾದ್ರೂ ಈ ತರ ಯೋಜನೆ ಲಾಭ ಕೊಟ್ಟಿಲ್ಲ ನಮ್ಗೆ ಅಂತ. ಸೊ ಕೊಟ್ಟೆ ಕೊಟ್ಟಿದೀವಿ ನಾವು. ಒಂದ್ ತಿಂಗ್ಳಿಗಾಗ್ಲಿ ಇವಾಗ ಜಾರಿಗೆ ತಗೊಂಡ್ ಬಂದಾಗ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ನಾವು ಸ್ಟಾಪ್ ಮಾಡಿಲ್ಲ, ಓಕೆನಾ. ಪ್ರತಿ ತಿಂಗಳು ಕೂಡ ಕೊಡ್ತಾ ಇದೀವಿ. ಬಟ್ ಎಲ್ಲ ಒಂದ್ ಎರಡು ತಿಂಗಳು ಮೂರು ತಿಂಗಳಲ್ಲಿ ಈ ತರ ವೇರಿಯೇಷನ್ ಆಗ್ಬೋದು ಅಷ್ಟೇ. ಅದು ಬಿಟ್ರೆ ಅಂದ್ರೆ ಏನೋ ಒಂದು ಟೆಕ್ನಿಕಲ್ ಇಶ್ಯೂಸ್ ಒಂದೇನೋ ಮತ್ತೊಂದು ಆಗ್ಬೋದು. ಒಟ್ಟಾರೆ ಹಣ ಅನ್ನೋದು ನೀಡೇ ನೀಡ್ತೀವಿ, ಹಣ ನೀಡ್ದಲೇ ಏನು ಕೂಡ ನಾವು ಮೋಸ ಮಾಡೋದಿಲ್ಲ. gruhalakshmi ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು ಸತ್ಯನೇ. ಅವರ ಥಾಟ್ಗಳು ಆ ತರ ಇರುತ್ತೆ, ನೆಗೆಟಿವ್ ಆಗೇ ಥಾಟ್ ಮಾಡ್ಬೇಕು, ನೆಗೆಟಿವ್ ಆಗೇ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ ಇದ್ರೆ ಸೊ ಇದೇ ತರನೇ ಮಾತಾಡೋದು ಅಲ್ವಾ ಅಂದ್ಬಿಟ್ಟು ಅವರು ಕೂಡ ಅಲ್ಲಿ ಸ್ಪಷ್ಟನೆ ಕೊಟ್ಟರು ಅಂತದ್ದು. ಒಟ್ಟಾರೆ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಮೊದಲನೇ ವಾರದಲ್ಲೇ ತಲುಪಲಿದೆ. ಸೊ ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಇದೇ ತರ ರಿಪೋರ್ಟರ್ಸ್ ಕೂಡ ಅವ್ರಿಗೂ ಪ್ರಶ್ನೆ ಮಾಡಿ ಕೇಳಿದರೆ, ಇಷ್ಟು ದಿನಗಳ ಕಾಲ ಆದ್ರೂ ಕೂಡ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ವಲ್ಲ ಸರ್ ಅಂತ. ಅವರು ನನ್ಗಿನ್ನೂ ಕೂಡ ಗೊತ್ತಿರ್ಲಿಲ್ಲ, ನಾನು ಹೇಳ್ತೀನಿ ಅಧಿಕಾರಿಗಳಿಗೆ ಹೇಳಿ ಹಣ ಹಾಕಿಸ್ತೀನಿ, ಇನ್ನೇನ್ ಕೆಲವೇ ದಿನಗಳಲ್ಲಿ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಅವರು ಕೂಡ ಮಾಹಿತಿ ನೀಡಿರುವಂತದ್ದು. ಅಂದ್ರೆ ಅವರಿಗೆ ಗೊತ್ತಿರ್ಲಿಲ್ವಂತೆ. ಸೊ ಇವಾಗ ಗೊತ್ತಾಗಿದೆ, ಜನಗಳು ತಲುಪಿಸಿದ್ದಾರೆ ಆ ಒಂದು ಮಾಹಿತಿನ, ಇವಾಗ ಅವರು ಹಣ ನೀಡ್ಲಿಕ್ಕೆ ಶುರು ಮಾಡ್ಕೊಂತಾರೆ. ಯಾಕಂತಂದ್ರೆ ಅಂತಹ ಅಧಿಕಾರಿಗಳು ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ವಾ ಹಣನ ಅಂದ್ರೆ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡೋದು, ಅವರಿಗೆ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ ಹಣನ ನೀಡ್ತಾರೆ. ಸೊ ಇಷ್ಟು ದಿನಗಳ ಕಾಲ ಅವರು ಅಷ್ಟಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಈಗ ತಲೆ ಕೆಡಿಸ್ಕೊಂತಾರೆ. ಯಾಕಂತಂದ್ರೆ ಆ ಬೇರೆ ಪಕ್ಷದವರು ಈಗ ಹಣ ಹಾಕಿಲ್ಲ ಅಂತಂದಾಗ ಏನೇನೋ ಮಾತುಗಳು ಆಡ್ತಾರೆ. ಅದರಿಂದ ಎಲ್ಲ ಅಂದ್ರೆ ಇವಾಗ ಸುಮ್ಮನೆ ಈಗ ಪಂಚ ಗ್ಯಾರಂಟಿ ಯೋಜನೆ ತಗೊಂಡ್ ಬಂದಿದ್ದಾರೆ, ಅದ್ರ ಅದ್ರ ಲಾಭ ಕೂಡ ತಗೋತಾ ಇದ್ದಾರೆ ಮಹಿಳೆಯರು. ತಗೋತಿಲ್ಲ ಅಂತ ಯಾರು ತಗೋತಿಲ್ಲ ಅವರು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಒಂದ್ ಕಂತಿನ ಹಣನು ನಾನು gruhalakshmi ಯೋಜನೆ ತಗೊಂಡಿಲ್ಲಪ್ಪ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಸೊ ಅರ್ಜಿ ಸಲ್ಲಿಸಿದ್ದೀರಾ ಅಥವಾ ಅರ್ಜಿ ಸಲ್ಲಿಸಿಲ್ ಅಂದ್ರೆ ಅರ್ಜಿ ಸಲ್ಲಿಸಿದವ್ರಿಗೆ ಹಣ ಬಂದೇ ಬರುತ್ತೆ, ಅರ್ಜಿ ಸಲ್ಲಿಸಿಲ್ದೇ ಇರೋರ್ಗೆ ಹಣ ಬರೋದಿಲ್ಲ. ಆಮೇಲೆ ಅಂಥವ್ರು ಬಂದು ಕಮೆಂಟ್ ಮಾಡ್ಬಿಟ್ಟಿರಾ ನಮ್ಗೆ ಹಣ ತಗೊಂಡಿಲ್ಲ ಅಂತ. ಸೊ ಅರ್ಜಿ ಸಲ್ಲಿಸಿರೋರು ಯಾರ್ಯಾರಿದ್ದೀರಾ ಅವರು ತಿಳಿಸಿ, ನಿಮಗೆ ಒಂದ್ ಕಂತಿನ ಹಣನೂ ಬಂದಿಲ್ವಾ ಏನು ಅಂತ ಅಂದ್ಬಿಟ್ಟು ತಿಳಿಸಿ. ಎಲ್ಲಾ ಮಹಿಳೆಯರು ಕೂಡ ಮಿನಿಮಮ್ ಅಂದ್ರೂ ಕೂಡ gruhalakshmi ಯೋಜನೆ ಲಾಭ ಪಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ gruhalakshmi ಯೋಜನೆಯಿಂದ ಬಂದಂತಹ ಹಣನ ಕೂಡಿಟ್ಟು ಕೆಲವೊಬ್ಬ ಮಹಿಳೆ ಇವಾಗ ಬಿಸ್ನೆಸ್ ಕೂಡ ಆರಂಭ ಮಾಡಿದ್ದಾರೆ. ಇದು ಒಂದು ವಾರದ ಒಂದು ವಾರ ಅನ್ಸುತ್ತೆ, ಒಂದು ವಾರದಲ್ಲಿ ಈ ತರ ಸಮಾರಂಭ ಮಾಡಿರೋದು. ಅದ್ರ ಬಗ್ಗೆ ಹೇಳಬೇಕು ಅಂತ ಇದ್ದೆ ನಾನು. ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದೆ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ. ಅವರು ಕೂಡ ಸ್ವಂತ ಬಿಸ್ನೆಸ್ ಮಾಡಿಕೊಂಡು ಇವಾಗ ಇದ್ದಾರೆ. ಯಾಕಂತಂದ್ರೆ ಬಂದಿರುವಂತಹ ಒಂದು ಅಂಗ್ ಅಂದ್ರೆ ದುಡ್ಡಲ್ಲಿ ಬಿಸ್ನೆಸ್ ಅಂದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ ಏನಲ್ಲ, ಒಂದು ಪುಟ್ಟ ಅಂಗಡಿ ಬಿಸ್ನೆಸ್ನ ಅವರು ಮಾಡ್ಕೊಂಡಿದ್ದಾರೆ. ಸೊ ಆ ಥರ ಅಂದ್ರೆ ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ. ಮಹಿಳೆಯರಿಗೆ ಯೂಸ್ ಆಗ್ತಿಲ್ಲ ಅಂತಂದ್ರೆ ಹೇಳ್ಬೋದಲ್ವಾ, ಯೂಸ್ ಆಗ್ತಿಲ್ಲ, ಯೂಸ್ಲೆಸ್ ಆಗ್ತಾ ಇದೆ ಇದು ಆ ಯೋಜನೆಯಿಂದ ಏನು ಲಾಭ ಇಲ್ಲ ಅಂತ ಹೇಳ್ಬೋದು. ಲಾಭ ಇರೋದಕ್ಕೇನೆ ಹೇಳೋದು. ಕೆಲವೊಂದಷ್ಟು ಜನಗಳು ಇರ್ತಾರೆ ಯಾವ ತರ ಅಂತಂದ್ರೆ ವಿಡಿಯೋನ ಕರೆಕ್ಟಾಗಿ ವಾಚ್ ಮಾಡೋದೇ ಇಲ್ಲ, ಸುಮ್ಮನೆ ಬರೋದು, ನೆಗೆಟಿವ್ ಕಮೆಂಟ್ ಮಾಡೋದು, ಫೇಕ್ ಅನ್ನೋದು. ಫೇಕ್ ಅಂತ ಹೇಳೋದಕ್ಕೆ ನಿಮಗೆ ಸತ್ಯ ಏನು ಅಂತ ಗೊತ್ತಿದ್ಯಾ? ಸತ್ಯ ಇರೋದಕ್ಕೆ ಹೇಳ್ತಾ ಇರೋದು. ಇವಾಗ ಒಂದು ವಿಡಿಯೋ ಒಂದು ಚಾನಲ್ ಅಂತ ಅಂದ್ಬಿಟ್ಟು ನಾನು ಬರೀ ಸುಳ್ಳು ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ನಾನು ಮುಂಚೆಯಿಂದಲೂ ಕೂಡ ಏನು ಮಾಹಿತಿ ಇರುತ್ತೋ ಅಷ್ಟು ಮಾತ್ರನೇ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದನ್ನ ಬಿಟ್ಟು ಅದಕ್ಕೆ ಬೇರೆ ಬೇರೆ ಥರ ಫೇಕ್ ನ್ಯೂಸ್ ಹೇಳೋದು ಈ ಥರ ನಾನು ಎಲ್ಲೂ ಕೂಡ ಮಾಡಿಲ್ಲ. ಮಾಡಿದ್ರೆ ತೋರಿಸಿ, ಪಾಯಿಂಟ್ ಔಟ್ ಮಾಡಿ ತೋರಿಸಿ. ಸೊ ಮಾಹಿತಿ ಗೊತ್ತಿದ್ರೆ ಈ ಥರ ಅಂದರೆ ಅಧಿಕಾರಿಗಳು ಮಾಹಿತಿ ತಿಳಿಸಿದ್ದಾಗ ನಾನು ಬಂದು ಶೇರ್ ಮಾಡ್ತೀನಿ. ಅದು ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗುತ್ತೆ ಬಿಡಿ. ನಿಮಗೆ ಯೂಸ್ ಆಗ್ತಿಲ್ವಾ ಸ್ಕಿಪ್ ಮಾಡಿ. ಸೊ ನಾನು ವಿಡಿಯೋ ನೋಡಿ ನನಗೆ ಬಂದು ಕಮೆಂಟ್ ಮಾಡಿ ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ, ಓಕೆನಾ? ಇಷ್ಟ ಇರೋರು ನೋಡ್ತಾರೆ, ಯೂಸ್ಫುಲ್ ಆಗೋರು ನೋಡ್ತಾರೆ, ಯೂಸ್ಲೆಸ್ ಆಗೋರು ನಾವೇನು ಮಾಡೋಕ್ಕಾಗಲ್ಲ. ಯೂಸ್ ಆಗೋರ್ಗೆ ಯೂಸ್ ಆಗುತ್ತೆ, ಯೂಸ್ ಆಗದೆ ಇರೋರ್ಗೆ ನಾವೇನು ಮಾಡೋಕ್ಕಾಗಲ್ಲ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಅದರಲ್ಲೇನೂ ತಪ್ಪಿಲ್ಲ, ಓಕೆನಾ? ಸ್ಕಿಪ್ ಮಾಡಿ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯೂಸ್ ಆಗೋ ಅಂಥವ್ರಿಗೆ ಯೂಸ್ ಆಗ್ತಾ ಇದೆ, ನನಗೆ ಅಷ್ಟು ಅದು ಸಂತೋಷ ಇದೆ, ಓಕೆನಾ? ಸುಮ್ಮನೆ ಬಂದು ಏನೋ ವಿಡಿಯೋ ನೋಡಲ್ಲ, ಏನಿಲ್ಲ, ಏನೋ ನೆಗೆಟಿವ್ ಫೇಕ್ ಅಂತೆ. ಫೇಕ್ ಅಂತ ಹೇಳೋದಕ್ಕೆ ನಿಮಗೆ ಗೊತ್ತಾ ಏನು ಸತ್ಯ, ಯಾವಾಗ ಬರುತ್ತೆ ಅಂತ ನಿಮಗೆ ಗೊತ್ತಾ? ಮಾಹಿತಿ ಗೊತ್ತಿರೋದಕ್ಕೆ ಬಂದು ಹೇಳ್ತಾ ಇರೋದು. ಸುಮ್ ಸುಮ್ಮನೆ ಏನೇನೋ ಹೇಳೋದಕ್ಕೆ ನನಗೇನು ತಲೆ ಕೆಟ್ಟಿಲ್ಲ, ಓಕೆನಾ? ಇರೋದನ್ನೇ ಹೇಳ್ತಾ ಇರೋದು. ಸೊ ಇವಾಗ ನೆಗೆಟಿವ್ ಕಮೆಂಟ್ ಮಾಡೋರು ಯಾವ ರೀತಿ ಅಂತಂದ್ರೆ, ಏನೋ ಒಂದು ಬೇಕಾಬಿಟ್ಟಿ ವಿಡಿಯೋ ನೋಡೋದು, ಬಂದು ನೆಗೆಟಿವ್ ಕಮೆಂಟ್ ಮಾಡೋದು, ಅಂಥವ್ರು ಸ್ಕಿಪ್ ಮಾಡಿ ಅಂತಾನೆ ನಾನೇ ಹೇಳೋದು. ಸ್ಕಿಪ್ ಮಾಡಿಲ್ಲ ಅಂತಂದ್ರೆ ಸೇಮ್ ನಂತರನೇ ಬಂದು ನಾನು ಇವಾಗ ಚಿಕ್ಕದಾಗಿ ಇನ್ಫಾರ್ಮೇಷನ್ ತಿಳಿಸ್ ತಿಳಿಸ್ತಿರ್ಬೋದು, ಓಕೆನಾ? ತಿಳಿಸಿರ್ಬೋದು. ಅದೇ ಇನ್ಫಾರ್ಮೇಷನ್ ನೀವು ತಿಳಿಸಿ ನೋಡೋಣ. ಒಂದು ವಿಡಿಯೋ ಮುಂದೆ ಕುತ್ಕೊಂಡು ನಾಲ್ಕು ಜನ ನಿಮ್ಮ ವಿಡಿಯೋ ನೋಡ್ತಾ ಇರ್ತಾರೆ, ತಿಳಿಸಿ ಮಾಡಿ ನೋಡಿ ವಿಡಿಯೋನ, ಗೊತ್ತಾಗುತ್ತೆ ಕಷ್ಟ ಹೇಗಿರುತ್ತೆ, ಯಾವ ಥರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು ಏನು ಅಂತಂದ್ಬಿಟ್ಟು ನಿಮಗೆ ಅವಾಗ ಗೊತ್ತಾಗುತ್ತೆ. ಸುಮ್ಮನೆ ಏನೋ ಒಂದು ಸೆಕೆಂಡಲ್ಲಿ ಬಂದು ಕಮೆಂಟ್ ಮಾಡೋದಲ್ಲ, ಸರಿನಾ? ಕಮೆಂಟ್ ಮಾಡೋಕ್ಕೂ ಮುಂಚೆ ತಲೆಯಲ್ಲಿ ಬುದ್ಧಿ ಇರಬೇಕು. ನಾವೇನು ಮಾತಾಡ್ತಾ ಇದ್ದೀವಿ, ಏನು ಹೇಳ್ತಾ ಇದ್ದೀವಿ, ಫಸ್ಟ್ ನಾನು ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೀನ, ಅದು ಕರೆಕ್ಟಾಗಿದೆಯಾ, ಇನ್ಫಾರ್ಮೇಷನ್ ಕರೆಕ್ಟಾಗಿದ್ರೆ ಬಂದು ಮಾತಾಡಿ. ಸುಮ್ಮ ಸುಮ್ಮನೆ ಏನೋ ಫೇಕ್ ನ್ಯೂಸ್ ಅಂತೀರಾ, ನಿಮಗೆ ಗೊತ್ತಾ ಏನು ಸತ್ಯ ಅಲ್ಲಿ ಅಂತ? ಗೊತ್ತಿಲ್ಲದೇನೆ ಯಾವ ವಿಷಯದ ಬಗ್ಗೆನೂ ಆಗಲಿ ಅಥವಾ ಯಾವ ವ್ಯಕ್ತಿ ಬಗ್ಗೆನೂ ಆಗಲಿ ನಾವು ಮಾತಾಡೋದಕ್ಕೆ ಹೋಗಬಾರ್ದು. ನಮಗೆ ಫಸ್ಟು ಇವಾಗ ನಾವು ಒಂದು ವಿಡಿಯೋದಲ್ಲಿ ಮಾತಾಡೋಕ್ಕೆ ಬರುತ್ತಾ ನಮಗೆ? ನಮಗೊಂದು ವಿಷಯದ ಬಗ್ಗೆ ಹೇಳೋಕ್ಕಾದ್ರೂ ಬರುತ್ತಾ? ಬರೋದಿಲ್ಲ. ಅಂಥದ್ರಲ್ಲಿ ಬೇರೆಯವ್ರ ಬಗ್ಗೆ ಯಾಕೆ ಹೋಗಿ ಜಡ್ಜ್ ಮಾಡೋದಾಗ್ಲಿ, ನೆಗೆಟಿವ್ ಕಮೆಂಟ್ ಮಾಡೋದಾಗ್ಲಿ ಯಾಕೆ ಮಾಡ್ತೀರಾ? ಇಷ್ಟ ಇದ್ದರೆ ವಿಡಿಯೋ ನೋಡಿ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಅಷ್ಟೇ. ಅದರಲ್ಲೇನಿದೆ, ಅದರಲ್ಲೇನೂ ಇಲ್ಲ. ಸೊ ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ನನ್ನ ಯಾರ್ಯಾರು ಇವಾಗ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ನಾನು thank you so much ಅಂತಲೇ ಹೇಳ್ತೀನಿ.
ಈ ಥರ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಮಾತ್ರನೇ ಇವಾಗ ನಾನು ಹೇಳಿದ್ದು ಅಂದರೆ ವಿಷಯ ಅನ್ವಯಿಸುತ್ತೆ, ಬೇರೆ ಯಾರಿಗೂ ಕೂಡ ಅನ್ವಯಿಸೋದಿಲ್ಲ. ಯಾಕಂದರೆ ಅಂದರೆ ಪಾಸಿಟಿವ್ ಕಮೆಂಟೇ ಮಾಡ್ತೀರಾ, ನನಗೆ ತುಂಬ ಖುಷಿ ಆಗುತ್ತೆ. ಅಂಥವ್ರಿಗೆ ನಾನು thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನನ್ನ ಉತ್ತರ ಬಂದು ಇವಾಗ ನೀಡಿದ್ನಲ್ಲ, ಸೊ ಅದೇ ಉತ್ತರ ಫೈನಲ್. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಇನ್ನು ವಾರದಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂತದ್ದು. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.